ಇತ್ತೀಚಿನ ದಿನಗಳಲ್ಲಿ ಈ ಹೃದಯಾಘಾತದಿಂದ ಸಾಯುವವರ ಸಂಖ್ಯೆ ಅತಿ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಈ ಯುವಕರಲ್ಲಿ, ಅಂದ್ರೆ ಸರಿಸುಮಾರು ಮೂವತ್ತು ನಲವತ್ತು ವಯಸ್ಸಿನ ಯುವಕರಲ್ಲಿ ಈ ಸಾವನ್ನ ಅತಿ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಈ ಒಂದು ಮೂರು ನಾಲ್ಕು ವರ್ಷಗಳಿಂದ ಇದರ ಪ್ರಮಾಣ ಸುಮಾರು ಮುನ್ನೂರು ಪರ್ಸೆಂಟ್ ಇಂದ ನಾನೂರು ಪರ್ಸೆಂಟ್ ಅಷ್ಟು ಹೆಚ್ಚಾಗಿದೆ. ಮುಖ್ಯವಾಗಿ ಆರೋಗ್ಯವಾಗಿರ್ತಕ್ಕಂಥವ್ರು, ಫಿಟ್ ಆಗಿರ್ತಕ್ಕಂಥವ್ರು, ಎಲ್ಲಾ ರೀತಿಯ ಟೆಸ್ಟ್ ಮಾಡಿಸಿದ್ರು ಕೂಡ ನಾರ್ಮಲ್ ಆಗಿರ್ತಕ್ಕಂಥವ್ರಲ್ಲಿ ಈ ಒಂದು ಹೃದಯಾಘಾತವನ್ನ ನಾವು ನೋಡ್ತಾ ಇದ್ದೀವಿ. ಈ ಹೃದಯಾಘಾತದ ಸಾವಿನಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇರೋರೇ ಯುವಕರು. ನೋಡಿ, ಈಗ ನಿಮಗೆ ಗೊತ್ತಿದ್ದ ಹಾಗೆ ರೀಸೆಂಟ್ ಆಗಿ ಒಂದು ಮದುವೆಯಲ್ಲಿ, ಮದುವೆ ಮನೆಯಲ್ಲಿ ಮದುವೆ ಆದ ತಕ್ಷಣನೇ ಮದುವೆಯ ಗಂಡು ಇಮಿಡಿಯೇಟ್ ಆಗಿ ಹೃದಯಾಘಾತ ಆಗಿ ಸಾವನ್ನಪ್ಪುತ್ತಾರೆ. ಹಾಗೆ ಒಬ್ಬ ನಮ್ಮ ಒಂದು ಹಾಸ್ಯ ನಟ ಆಗಿರ್ತಕ್ಕಂಥ ರಾಕೇಶ್ ಪೂಜಾರಿ ಅವರು ಕೂಡ ಮೂವತ್ ತಮ್ಮ ಮೂವತ್ತ್ ಮೂರನೇ ವಯಸ್ಸಿನಲ್ಲಿ ಈ ಒಂದು ಹೃದಯಾಘಾತದಿಂದ ಸಾಯ್ತಾರೆ. ಈ ತಂದೆ ತಾಯಿಯ ಕಣ್ಣು ಮುಂದೆನೆ ಕೂಡ ನಾವು ಈ ಒಂದು ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು ಸಾಯ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಹಾಗೆ ಈ ಒಂದು ಕಾರ್ಡಿಯಾಲಜಿಸ್ಟ್ ಕೂಡ ಅವ್ರನ್ನ ನೀವು ಯಾವ ಯಾಕೆ ಈ ಹೃದಯಾಘಾತ ಆಗ್ತಾ ಇದೆ ಅಂತ ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥದ್ದು ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ಬಿಡ್ತಾರೆ. ಏನಂದ್ರೆ ವೆಯ್ಟ್ ಜಾಸ್ತಿ ಇದ್ರೆ ಆಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ ಆಗುತ್ತೆ, ಎಕ್ಸರ್ಸೈಸ್ ಮಾಡದೇ ಇದ್ರೆ ಆಗುತ್ತೆ, diabetes, hypertension, stress, alcohol, smoking ಹಾಗೂ ಜೆನೆಟಿಕ್ ಫ್ಯಾಕ್ಟರ್ ಇಂದ ಈ ಹೃದಯಾಘಾತ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಆದ್ರೆ ಇಲ್ಲಿರ್ತಕ್ಕಂಥ ಒಂದು ಪ್ರಶ್ನೆ ಏನಂತಂದ್ರೆ, ಇದು ಯಾವುದೇ ಒಂದು ರಿಸ್ಕ್ ಫ್ಯಾಕ್ಟರ್ ಇಲ್ಲದೆ ಇದ್ರೂ ಕೂಡ ಒಂದು ಹೃದಯಾಘಾತ ಆಗ್ತಾ ಇದೆಯಲ್ಲ, ಹೇಗೆ ಅಂತ ಕೇಳಿದ್ರೆ ಅದಕ್ಕೆ ಅವ್ರ ಉತ್ತರವೇ ಇಲ್ಲ. ಅಂದ್ರೆ ಇವ್ರು ಹೇಳ್ತಕ್ಕಂಥ ಫ್ಯಾಕ್ಟರ್ಸ್ ಒಂದು ಇಲ್ಲದೆ ಇದ್ರೂ ಕೂಡ ಹೃದಯಾಘಾತ ಆಗ್ತಾ ಇದೆ ಅಂತಂದ್ರೆ ಇವ್ಯಾವು ಕೂಡ ಆಕ್ಚುಯಲ್ ಕಾಸ್ ಅಲ್ಲ, ಅಂದ್ರೆ ಹೃದಯಾಘಾತ ಇವ್ರು ಹೇಳ್ತಿರ್ತಕ್ಕಂಥ ಒಂದು ಕಾರಣಗಳಿಂದ ಆಗ್ತಾ ಇಲ್ಲ ಅಂತ ಆಯ್ತು. ನಿಮಗೆ ಹೃದಯಾಘಾತಕ್ಕೆ ಸರಿಯಾದ ಒಂದು ಕಾರಣ ಗೊತ್ತಾಯ್ತು ಅಂತಂದ್ರೆ ನೀವು ಇದನ್ನ ಹಂಡ್ರೆಡ್ ಪರ್ಸೆಂಟ್ ತಡೆಗಟ್ಟಬಹುದು. ಈ ಒಂದು ನಿಟ್ಟಿನಲ್ಲಿ ನಾವು ಒಂದು ವರ್ಕ್ಶಾಪ್ ಅನ್ನ ಸ್ಟಾರ್ಟ್ ಮಾಡಿದ್ದೇವೆ. ಈ ಒಂದು ವರ್ಕ್ಶಾಪ್ ನಲ್ಲಿ ಹೃದಯಾಘಾತಕ್ಕೆ ಸರಿಯಾದ ಅಂದ್ರೆ ನಿಖರವಾದ ಒಂದು ಕಾರಣವನ್ನ ನಾವು ನಿಮಗೆ ತಿಳಿಸ್ತೇವೆ ಹಾಗೂ ಹೃದಯಾಘಾತವನ್ನ ತಡೆಗಟ್ಟೋದು ಹೇಗೆ ಅಂತಕ್ಕಂಥ ಒಂದು ಮಾಹಿತಿ ಕೂಡ ನಾವು ಕೊಡ್ತೇವೆ. ಇದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಎರಡು ಗಂಟೆ ಸಮಯ ಹಾಗೂ ಒಂದು ಸ್ಥಳ. ನೀವು ನಿಗದಿಪಡಿಸಿರ್ತಕ್ಕಂಥ ಒಂದು ಸ್ಥಳಕ್ಕೆ ಅಲ್ಲೇ ಬಂದು ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಡ್ತೇವೆ. ಹೀಗೆ ಮಾಡಿ ನಾವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹೃದಯಾಘಾತವನ್ನು ಹೇಗೆ ತಪ್ಪಿಸಬಹುದು ಅಂತಕ್ಕಂಥ ಒಂದು ನಿಖರವಾದ ಒಂದು ಮಾಹಿತಿಯನ್ನು ಕೊಡತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಕನ್ನಡದಲ್ಲೂ ಹಾಗೂ ಇಂಗ್ಲಿಷ್ನಲ್ಲೂ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಿದ್ದ ಪಕ್ಷದಲ್ಲಿ ನೀವು ಇಲ್ಲಿ ನಾವು ತಿಳಿಸ್ತಾ ಇರ್ತಕ್ಕಂಥ ಒಂದು ಫೋನ್ ನಂಬರ್ಗಳಿಗೆ ಫೋನ್ ಮಾಡಿ ಮಾಹಿತಿ ಕಲೆ ಹಾಕ್ಬೋದು. ಈ ಒಂದು ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ ಪ್ರತಿಯೊಬ್ಬರು ಕೈ ಜೋಡಿಸ್ಬಿಟ್ಟು ಆರೋಗ್ಯದ ಬಗ್ಗೆ ಒಂದು ಸರಿಯಾದ ಮಾಹಿತಿ ಪಡೆದು ಹೃದಯಾಘಾತವನ್ನ ಹಂಡ್ರೆಡ್ ಪರ್ಸೆಂಟ್ ತಪ್ಪಿಸ್ತಕ್ಕಂಥ ಒಂದು ಕೆಲಸ ಮಾಡೋಣಂತೆ. ನಮಸ್ಕಾರ.